Vijayanagara ಜಿಲ್ಲೆ ಹೊಸಪೇಟೆ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಸುರಿದ ಧಾರಾಕಾರ ಮಳೆಯಿಂದಾಗಿ ರೈತರ ಬೆಳೆಗಳು ಜಲಾವೃತವಾಗಿವೆ. ತೋಟ ಮತ್ತು ಜಮೀನುಗಳಿಗೆ ನೀರು ನುಗ್ಗಿದ್ದು ಭತ್ತ, ಮುಸುಕಿನ ಕಾಯಿ ಗಿಡಗಳು ಸಂಪೂರ್ಣವಾಗಿ ನಾಶವಾಗಿವೆ. ಎನ್ಆರ್ ಕ್ಯಾಂಪ್, ನಲ್ಲಾಪುರ ಸೇರಿದಂತೆ ಹಲವು ಗ್ರಾಮಗಳಲ್ಲಿರುವ 200ರಿಂದ 300 ಎಕರೆ ಜಮೀನುಗಳು ನಾಶವಾಗಿದ್ದು, ರೈತರಿಗೆ 50 ಲಕ್ಷ ರೂಪಾಯಿ ಮೌಲ್ಯದ ಬೆಳೆ ನಷ್ಟ ಉಂಟಾಗಿದೆ. ಮಳೆಯಿಂದಾಗಿ ಬೆಳೆ ಕಳೆದುಕೊಂಡ ರೈತರು ಪರಿಹಾರಕ್ಕಾಗಿ ಮನವಿ ಮಾಡಿದ್ದಾರೆ.
ರಾತ್ರಿ ಸುಮಾರು 2 ಗಂಟೆ ಸ್ಟಾರ್ಟ್ ಆದ ಮಳೆ 5 ಗಂಟೆ ಮಟ್ಟ ಮಳೆ ಹೊಡೆದು ರೈತರು ಬೆಳೆಲ್ಲ ಭಾಳ ನಷ್ಟ ಆಗಿರ್ತದೆ. ಅದಕ್ಕೋಸ್ಕರ ಇದರಿಂದ ನಮಗೆ ಪರಿಹಾರ ಕೊಡಬೇಕು. ಸುಮಾರು ಒಂದು ಹೆಕ್ಟೇರಿಗೆ ನಾವು ಏನಿಲ್ಲ ಅಂದ್ರೂ ಕೂಡ ಮೆಣಸಿನ ಗಿಡಕ್ಕೆ ಖರ್ಚು ಸುಮಾರು ಒಂದು ಹೆಕ್ಟೇರಿಗೆ 50 ಚೀಲ ಗೊಬ್ಬರ ಬಳಸ್ತೀವಿ. ಸುಮಾರು ಒಂದು ಮದ್ದು ಗೊಬ್ಬರ ಸೇರಿ 1 ಲಕ್ಷ ಮಟ್ಟ ಖರ್ಚಿಡ್ತಿದ್ದೀವಿ ನಾವು. ಅದರಲ್ಲಿ ಸುಮಾರು 200-300 ಹೆಕ್ಟೇರು ಭೂಮಿ ಹಾಳಾಗಿರ್ತದೆ. ಅದಕ್ಕೋಸ್ಕರ ನಮಗೆ ಸರಿಯಾದ ರೀತಿಯಿಂದ ಪರಿಹಾರ ಸಿಗಬೇಕಂತೇಳಿ ತಮ್ಮಲ್ಲಿ ಕೇಳ್ತೀವಿ.
ಭತ್ತದ ಗದ್ದೆ ಎಷ್ಟು ಲಕ್ಷಣ ಇದೆ?
ಭತ್ತದ ಗದ್ದೆ ಸುಮಾರು ಒಂದು 60ರಿಂದ 70 ಹೆಕ್ಟೇರ್ ಹಾನಿ ಆಗಿರುತ್ತದೆ. ಆಮೇಲೆ ಮೆಣಸಿನ ಗಿಡ ಸುಮಾರು ಒಂದು 100-150 ಎಕರೆ ಹಾನಿ ಆಗಿದೆ ಏನ್ರಿ. ಆಮೇಲೆ ನೆಕ್ಸ್ಟು ಮೆಕ್ಕೆಜೋಳ ಅಂತೂ ಸುಮಾರು ಒಂದು 170-180 ಎಕರೆ ಹಾನಿ ಆಗಿರ್ತದೆ. ಭಾಳಷ್ಟು ರೈತರು ಈ ಸಲ ಇಕ್ಕಟ್ಟಿನಲ್ಲಿ ಮಳೆದಿಂದ ಸಿಲುಕಿದ್ದೀವಿ.
ಕಳೆದ ಯಾವಾಗ ಆಗಿತ್ತು ಈ ಥರ?
ಕಳೆದ ರಾತ್ರಿ ಸುಮಾರು 2 ಗಂಟೆಗೆ ಮಳೆ ಸ್ಟಾರ್ಟ್ ಆಗಿದ್ದು 5 ಗಂಟೆ ಮಟ ಒಂದು 4 ತಾಸು ಹೆಂಗೆ ಹೊಡೆದು ಮಳೆ ಅದೇ ರೀತಿ ಸುರಿದಿರೋದ್ರಿಂದ ಭಾಳ ಲಾಸ್ ಆಗಿರ್ತೇವೆ ನಾವು.
ಕಳೆದ ಎಷ್ಟು ವರ್ಷದ ಹಿಂದೆ ಆಗಿತ್ತು ಈ ಥರ?
ಸುಮಾರು ಕಳೆದ ಒಂದು 10 ವರ್ಷದ ಹಿಂದ್ಗಡೆ ಈ ರೀತಿ ಆಗಿತ್ತು. ಮತ್ತು ನೆಕ್ಸ್ಟ್ ಈಗ ಫಸ್ಟ್ ಟೈಮ್ ಅಂದರೆ ಇದೇ ಹಿಂದಿನ ದಿನಗಳಾಗ ಒಂದು 8-10 ವರ್ಷದ ಹಿಂದ್ಗಡೆನೇ ಆಗಿತ್ತು.
ಅವಾಗ ಏನೇನು ಲುಕ್ಸಾನ್ ಆಗಿದ್ದು?
ಆವಾಗ ಇದೇ ಬೆಳೆಗಳು ಭಾಳಷ್ಟು ಮೆಣಸಿನ ಗಿಡ ಮತ್ತು ಭತ್ತ, ಇದೇ ನಾವು ಈ ಏರಿಯಾಗಳಲ್ಲಿ ಏನೇನು ಬೆಳಿತಿದ್ದೀವಲ್ಲ, ಈ ಕಡೆ ನಮ್ಮ ಕಮಲಾಪುರ ಭಾಗದಲ್ಲಿ ಬಾಳೆ ಮತ್ತು ಕಬ್ಬುಗಳು, ಈ ಕಡೆ ನಮ್ಮ ಈ ಕಡೆ ಎಲ್ಲ.